Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವತ್ತು ಆಗಸ್ಟ್ ಒಂದನೇ ತಾರೀಕು ಆಗಿರೋದ್ರಿಂದ ಎಲ್ಲ ಒಂದು ಫಲಾನುಭವಿಗಳ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗ್ತಾ ಇದೆ. ಸೊ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೂ ಕೂಡ ಊಹೆನೇ ಮಾಡೋಕ್ಕಾಗದೇ ಇರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ತಿಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಎರಡು ಅಲ್ದೇನೆ ಇವಾಗ ಮೂರನೇದಾಗಿ ಪುರುಷರು ಏನು ಪ್ರಯಾಣವನ್ನ ಮಾಡ್ತಾ ಇದ್ರಿ, ಸೊ ಶಕ್ತಿ ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇತ್ತು. ಆದ್ರೆ ಇಲ್ಲಿ ಸರ್ಕಾರ ಪುರುಷರಿಗೂ ಕೂಡ ಭರ್ಜರಿ ಆದಂತಹ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಸೊ ಈ ಒಂದು ಮೂರು ಮಾಹಿತಿಯನ್ನ ನೀವು ಕಂಪ್ಲೀಟ್ ಆಗಿ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಫಾಲೋ ಮಾಡಿ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲನೇದಾಗಿ ನಾನು ಪುರುಷರಿಗೆ ಸರ್ಕಾರದ ಕಡೆಯಿಂದ ಏನು ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಇವಾಗ ಆಲ್ರೆಡಿ ಶಕ್ತಿ ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಒಂದು ಉಚಿತ ಬಸ್ ಪ್ರಯಾಣವನ್ನು ಸರ್ಕಾರ ನೀಡಿದೆ. ಹಾಗಿದ್ರೆ ಪುರುಷರಿಗೆ ನೀಡಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಏನಂತ ನಿಮಗೆ ಡೌಟ್ ಬರ್ಬೋದು. ಎಸ್, ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗುವಂತಹ ಒಂದು ಮಾಹಿತಿ ಅಂತಾನೆ ಹೇಳ್ಬೋದು. ಇವಾಗ ಮೊದಲೆಲ್ಲ ಏನ್ ಮಾಡ್ತಿದ್ರು, ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ಆ ಒಂದು ನೂರು ರೂಪಾಯಿ ಆಗಿರ್ಬೋದು ಅಥವಾ ಎಪ್ಪತ್ತೆರಡು, ಅರವತ್ತೆರಡು, ಐವತ್ತೆರಡು ಈ ರೀತಿ ಏನಾದರೂ ಟಿಕೆಟ್ ಬಸ್ ಚಾರ್ಜ್ ಏನಾದ್ರು ಇತ್ತು ಅಂತ ಅಂದರೆ ಉಳಿದಂತಹ ಚೇಂಜ್ ಅಂತ ಅಂದರೆ ಇವಾಗ ಎಂಟು ರೂಪಾಯಿ ಆಗಿರ್ಬೋದು, ಐದು ರೂಪಾಯಿ ಆಗಿರ್ಬೋದು, ಇದೆಲ್ಲ ಏನಿತ್ತು ಸೊ ಇದನ್ನು ಕಂಡಕ್ಟರ್ ಏನು ಮಾಡೋರು, ಟಿಕೆಟ್ ಹಿಂದೆ ಬರ್ದು ಕೊಡೋರು. ನೀವು ಇಳಿದಾಗ ಈ ಒಂದು ಚೇಂಜನ್ನು ಇಸ್ಕೊಳ್ಳಿ, ಇವಾಗ ಚೇಂಜ್ ಇಲ್ಲ ಅಂತ ಹೇಳೋರು. ಆವಾಗ ಏನು ಮಾಡ್ತಿದ್ವಿ ಅಂತ ಅಂದರೆ ನೆನ್ಪಿಟ್ಕೊಂಡಿರೋ ಅಂತ ಪ್ರಯಾಣಿಕರಾದರೆ ಆ ಚೇಂಜನ್ನು ಇಸ್ಕೊಳ್ತಿದ್ರು. ಸೊ ಕಂಡಕ್ಟ್ರು ಕೂಡ ಕೊಡ್ತಾ ಇದ್ರು. ಇನ್ನು ಕೆಲವು ಕಂಡಕ್ಟ್ರು ಏನು ಮಾಡ್ತಾರೆ, ಸೊ ಅವರು ಮರೀತಾರೆ, ಇವಾಗ ಪ್ರಯಾಣ ಮಾಡ್ತಿರುವಂಥವ್ರು ಮರೀತಾರೆ. ಸೊ ಆವಾಗ ನಾವು ಹೊರಗಡೆ ಬಂದಾದ್ಮೇಲೆ ಅಯ್ಯೋ ಚೇಂಜ್ ಕೊಟ್ವಿ ಬಟ್ ಚೇಂಜೇ ಇಸ್ಕೊಳ್ಳಿಲ್ವಲ್ಲ, ಚೇಂಜ್ ಕೊಡಬೇಕಿತ್ತು ಅವರು ಅಂತ ಏನು ಮಾಡ್ತೀವಿ, ಕಂಡಕ್ಟರ್ಗೆ ಸಿಕ್ಕಾಪಟ್ಟೆ ಬೈಕೊಳ್ತಿದ್ವಿ. ಸೊ ಅವರು ನೆನ್ಪಿಟ್ಕೊಂಡು ನಮಗೆ ಚೇಂಜನ್ನೇ ಕೊಡ್ಲಿಲ್ವಲ್ಲ ಅಂತ ಬೈಕೊಳ್ಳೋದು ಕಾಮನ್ ಅಂತಲೇ ಹೇಳ್ಬೋದು. ಇವಾಗ ಶಕ್ತಿ ಯೋಜನೆ ಬಂದಮೇಲೆ ಮಹಿಳೆಯರಿಗೆ ಈ ರೀತಿ ಪ್ರಾಬ್ಲಮ್ ಏನು ಬಂದಿಲ್ಲ. ಆದರೆ ಪುರುಷರು ಏನು ಓಡಾಡ್ತಾ ಇದ್ದಾರೆ ಅಲ್ವಾ, ಸೊ ಇವರು ಬಸ್ ಚಾರ್ಜನ್ನು ಕೊಟ್ಬಿಟ್ಟು ಏನು ಪ್ರಯಾಣವನ್ನು ಮಾಡ್ತಿದ್ದಾರೆ. ಸೊ ಇವ್ರಿಗೆ ಚೇಂಜ್ ಕಾಮನ್ ಆಗಿ ಬರ್ದು ಕೊಟ್ಟೆ ಕೊಡ್ತಾರೆ. ಸೊ ಚೇಂಜ್ ಇಸ್ಕೊಳ್ದೇ ಇದ್ದಾಗ ಅವರು ಕೂಡ ಬೈಕೊಳ್ತಾರೆ. ಇವಾಗ ಈ ರೀತಿಯಾದಂತಹ ರಿಸ್ಕ್ ಬೇಡ ಅಂತ ಏನು ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ ಕ್ಯೂ ಆರ್ ಕೋಡನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಏನು ಕಂಡಕ್ಟರು ಟಿಕೆಟನ್ನು ಕೊಡ್ತಾರೆ ಅಲ್ವಾ, ಸೊ ಅದ್ರ ಜೊತೆಗೆ ಇವಾಗ ಕ್ಯೂ ಆರ್ ಕೋಡನ್ನು ಕೂಡ ಅವರು ಇಟ್ಕೊಂಡಿರ್ತಾರೆ. ಸೊ ನಾವು ಅವಾಗ ಎಲ್ಲ ಕಡೆ ಯಾವ ರೀತಿ Google Pay, PhonePe Q R ಕೋಡನ್ನು ಯೂಸ್ ಮಾಡಿಕೊಂಡು ಅಮೌಂಟ್ ಟ್ರಾನ್ಸಾಕ್ಷನ್ ಮಾಡ್ತೀವಿ, ಅದೇ ರೀತಿಯಲ್ಲಿ ಬಸ್ ಪ್ರಯಾಣ ಮಾಡುವಾಗಲೂ ಕೂಡ ಇವಾಗ ಕ್ಯೂ ಆರ್ ಕೋಡನ್ನು ಕೊಡೋದ್ರಿಂದ ಈ ರೀತಿ ಟ್ರಾನ್ಸಾಕ್ಷನ್ ಕೂಡ ಮಾಡ್ಕೋಬೋದು. ಸೊ ಇವಾಗ ಸಾರಿಗೆ ಇಲಾಖೆ ಕಡೆಯಿಂದ ಕ್ಯೂ ಆರ್ ಕೋಡನ್ನು ನೀಡ್ತಾ ಇರುವಂಥದ್ದು. ಸೊ ಇದನ್ನು ಖುದ್ದಾಗಿ ಸಾರಿಗೆ ಇಲಾಖೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರೇ ತಿಳಿಸ್ಕೊಟ್ಟಿರುವಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ? ಕ್ಯೂ ಆರ್ ಕೋಡ್ ಮಾಡಿರುವಂಥದ್ದು ಒಂದು ಉಪಯೋಗ ಆಗುತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಒಂದು ಉಪಯೋಗ ಆಗುತ್ತೆ. ಯಾಕೆ ಅಂತಂದರೆ ಚೇಂಜ್ ಕೊಡಲಿಲ್ಲ ಅಂತ ಕಂಡಕ್ಟರ್ಗೂ ಕೂಡ ಬೈಕೊಳ್ತಿದ್ವಿ. ಕೆಲವೊಬ್ರು ಮೈಂಡ್ ಸೆಟ್ ಏನಂತ ಅಂದರೆ ಒಂದು ರೂಪಾಯಿನೂ ಕಳ್ಕೊಂಡ್ರು ಕೂಡ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಸೊ ಅಂಥವ್ರಿಗೆ ತುಂಬಾ ಬೇಜಾರಾಗೋದು. ಸೊ ಅಂಥವ್ರಿಗೆ ಈ ಒಂದು ಒಂದು ಕ್ಯೂ ಆರ್ ಕೋಡ್ ಬಂದಿರುವಂಥದ್ದು ತುಂಬಾ ಖುಷಿ ಅಂತ ಖುಷಿ ಆಗುವಂತಹ ವಿಚಾರ ಅಂತಲೇ ಹೇಳ್ಬೋದು. Then next ಇವಾಗ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬಂದಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಏನಂತ ಅಂದರೆ, ಆಗಸ್ಟ್ ಒಂದನೇ ತಾರೀಕು ಆಗಿರೋದ್ರಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೊದಲನೇ ತಿಳಿಸ್ಕೊಟ್ಟಿದ್ರು, ನಾವು ಆಗಸ್ಟ್ ಒಂದನೇ ತಾರೀಕಿನಿಂದ ಎಲ್ಲರ ಖಾತೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ಹಣವನ್ನು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ. ಸೊ ಹನ್ನೊಂದು ಕಂತಾಗಿರುವಂತಹ ಎರಡು ಸಾವಿರ, ಹನ್ನೆರಡನೇ ಕಂತಾಗಿರುವಂತಹ ಎರಡು ಸಾವಿರ ಸಪ್ರೇಟ್ ಸಪ್ರೇಟಾಗಿ ಏನು ಹಣವನ್ನು ಜಮಾ ಮಾಡೋದಿಲ್ಲ, ನಾವು ಎರಡೂ ಕಂತುಗಳ ಹಣ ಒಟ್ಟಿಗೆ ನಾಲ್ಕು ಸಾವಿರ ಹಣವನ್ನು ಜಮಾ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ರು. ಸೊ ಇವತ್ತು ಆಗಸ್ಟ್ ಒಂದು ಆಗಿರೋದ್ರಿಂದ ಎಲ್ಲರ ಖಾತೆಗೂ ಕೂಡ ಹಣ ಬರುತ್ತೆ ಅಂತ ಅಂದ್ರೆ, ಎಲ್ಲರ ಖಾತೆಗೆ ಅಂತ ಅಂದ್ರೆ ಒಂದೇ ದಿನಕ್ಕೆ ಎಲ್ಲರ ಖಾತೆಗೂ ಬರೋದಿಲ್ಲ. ಮಾಮೂಲಿ ಆ್ಯಸ್ ಯೂಶುವಲ್ ಯಾವ ಪ್ರೊಸೀಜರ್ ಇದೆ ಸೊ ಹಂತ ಹಂತವಾಗಿ ಹಣವನ್ನು ಬಿಡುಗಡೆ ಮಾಡಿಕೊಂಡು ಹೋಗ್ತಾರೆ. ಸೊ ಆಲ್ರೆಡಿ ಟೂ ಡೇಸಿಂದ ಹಣ ಜಮಾ ಆಗ್ತಾ ಇದೆ, ಫಲಾನುಭವಿಗಳು ಕೂಡ ಮೆಸೇಜನ್ನು ಮಾಡ್ತಾ ಇದ್ದಾರೆ. ಸೊ ಅದ್ರ ಸ್ಕ್ರೀನ್ಶಾಟ್ ಕೂಡ ನಿಮಗೆ ಸ್ಟಾರ್ಟಿಂಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. Then next Annabhagya ಯೋಜನೆಯ ಫಲಾನುಭವಿಗಳಿಗೆ ಬಂದಿರುವಂತಹ ಗುಡ್ ನ್ಯೂಸ್ ಏನಂತ ಅಂದರೆ, ನಿಮಗೆ ಜೂನ್ ತಿಂಗಳ ಅಕ್ಕಿ ಹಣವನ್ನು ಕೂಡ ಜಮಾ ಮಾಡ್ತಾ ಇದ್ದಾರೆ. ಆಲ್ರೆಡಿ ಎಷ್ಟೊಂದು ಫಲಾನುಭವಿಗಳಿಗೆ ಅಕ್ಕಿ ಹಣವನ್ನು ರಿಲೀಸ್ ಮಾಡಿದ್ದಾರೆ, ಎಲ್ಲರ ಖಾತೆಗೂ ಕೂಡ ಜಮಾ ಆಗ್ತಾ ಇದೆ. ಸೊ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಜಮಾ ಆದರೆ ಮಿಸ್ ಮಾಡದೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾಕೆ ಅಂತ ಅಂದರೆ ಇನ್ನೊಬ್ರಿಗೂ ಕೂಡ ಆ ಒಂದು ಕಮೆಂಟು ಯೂಸ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ, ಜೊತೆಗೆ ಶೇರ್ ಕೂಡ ಮಾಡಿ.